ನಿಜವಾಗಿ ನನ್ನ ಮನೆ ಇಲ್ಲಿ ಕೆಳಪರ್ಕಳ, ಇಲ್ಲಿ ಹತ್ತಿರ. ಆದ್ರೂ ನಾನು ವಿಶೇಷ ಸಂದರ್ಭದಲ್ಲಿ ಎಂತಾದ್ರೂ ಇದಿದ್ರೆ ಇಲ್ಲಿ ಬಂದು ಊಟ ಮಾಡಿ ಹೋಗ್ತೇನೆ. ಇಲ್ಲಿ ಇನ್ನೊಂದು ವಿಶೇಷ ಏನಂದ್ರೆ, ಶನಿವಾರ ದಿವಸ ಇಲ್ಲಿ ಹಬ್ಬದ ಅಡುಗೆ ಆಗಿರ್ತದೆ, ಪಾಯಸ ಎಷ್ಟೇ ಇರ್ತದೆ.
ಹಾ ಹಾ
ಯಾವುದಾದ್ರೂ ಒಂದು ಗೋಧಿ ಪಾಯಸ ಆಗ್ಲಿ, ಕಡಲೆಬೇಳೆ ಪಾಯಸ, ಅದು ಉಚಿತವಾಗಿ ಕೊಡ್ತೇನೆ ಅಂತ ಹೇಳಿ ಅದನ್ನು ಒಂದು ಬರೀ ತೆಳುವಾಗಿ ಇದೆಲ್ಲ ಮಾಡುದಿಲ್ಲ.
ಹಾ ಹ್ಮ್
ಅದಕ್ಕೆ ಬೇಕಾದ ತುಪ್ಪ, ಬೆಲ್ಲ, ಗೋಧಿ ಕಡಿ ಎಲ್ಲ ಅದರ ಸಮ ಪ್ರಮಾಣದಲ್ಲಿ ಹಾಕಿ ಒಳ್ಳೆ ಶುಚಿ ರುಚಿಯಾದ ಭೋಜನ ಕೊಡ್ತಾರೆ.
ಹ್ಮ್
ಆ ದಿವಸ ಫುಲ್ ಇಲ್ಲಿ ಜನ ಕಿಕ್ಕಿರಿದು ತುಂಬಿರ್ತಾರೆ.
ಹ್ಮ್
ಇದೆ, ಮೊಮ್ಮಕ್ಕಳಾಗಿದ್ದಾರೆ.
ಮಕ್ಕಳೆಲ್ಲ ಬೇಡ ಇದು ಬಂದ್ ಮಾಡಿ ಅಂತ ಹೇಳ್ತಾರೆ, ನೀವು ಬೇಡ ಅಂತ. ಅದು ಅವರ ವೃತ್ತಿ ಅವರಿಗೆ, ನಮ್ಮ ವೃತ್ತಿ ನಮ್ಗೆ. ನಾವು ಮನೇಲಿ ಸುಮ್ಮನೆ ಕೂತ್ಕೊಂಡಂತ ಅವಳ ಮುಖ ನಾನು ನೋಡುದು, ನನ್ನ ಮುಖ ಅವಳು ನೋಡುದು, ಮತ್ತೆ ಅಂತ.
ಮನಸ್ಸಲ್ಲಿ ಏನಿದೆ ಶುದ್ಧದಲ್ಲಿದೆ, ದೇವರ ಇದ್ದ ಮೇಲೆ ಭಾರ ಹಾಕಿ ನಾವು ನಮ್ಮ ಕೆಲಸ ಮಾಡಬೇಕು.
ಅದು ನಾವು ಎಣಿಸಿದ ಹಾಗೆ, ಎಣಿಸಿದ ಹಾಗೆ ಒತ್ತಡದ್ರೆ ಒತ್ತಡ ಆಗ್ತದೆ. ಎಂತ ಅದರಲ್ಲಿ ಒತ್ತಡ ಏನಿಲ್ಲಪ್ಪ, ಖುಷಿಯಲ್ಲಿದೆ ಅಷ್ಟೇ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ.
ನಿಮ್ಮ ಬಾಲ್ಯದಿಂದ ಹೇಳಿ ನನ್ನ ಕತೆ ಹೇಗೆ ಶುರು ಆಯ್ತು ಏನು?
ಇದರಂದ್ರೆ ನನಗೆ ಇದು ಸೋದರಿಕ, ನನ್ನ ತಂದೆಯ ತಂಗಿ ಮಗ ಇವರು.
ಹಾ, ಯಜಮಾನ್ರು
ಹೌದು, ನನ್ನ ತಂದೆಯ ನನಗೆ ಸೋದರ ತಮ್ಮ.
ಸೋದರತ್ತಿ ಮಗ. ಹಾ,
ನನ್ನ ತಂದೆಯೆಲ್ಲ ಆಂಧ್ರದಲ್ಲಿ ಇದ್ರು, ಕಡಪದಲ್ಲಿ ಅಂತ ಹೇಳಿ, ಕಡಪ ಹತ್ರ ಪ್ರೊದ್ದುಟೂರು ಅಂತ ಹೇಳಿ.
ಕಡಪ. ಹ್ಮ್
ನಂದು ಅಲ್ಲೇ ಎಜುಕೇಶನ್ ಎಲ್ಲ ಆದದ್ದು.
ಹ್ಮ್ ಎಲ್ಲಿವರೆಗೆ ಏನ್ ಮಾಡಿದ್ರಿ, ಏನ್ ಓದಿದ್ರಿ?
ನಂದು BCom ಆಗಿದೆ.
BCom ಆಗಿದೆ ಆಗಿನ ಕಾಲಕ್ಕೆ.
BCom ಆಗಿದೆ
ಯಾವ ಇಸ್ವಿಯಲ್ಲಿ
73ಯಲ್ಲಿ ಮುಗಿಯಿತು BCom ನಂದು.
ಮುಗೀತು? ಹ್ಮ್. ಮತ್ ಮನ್ಸ್ ಮಾಡಿದ್ರೆ ನಿಮ್ಗೆ ಆ ಟೈಮಲ್ಲಿ ನೌಕರಿ ಸಿಕ್ತಿತ್ತು?
ಇಲ್ಲ ರೀ, ಅದೆಲ್ಲ ವೇಸ್ಟ್. ಅದು ಆಗಿಟ್ಕೊಂಡಿಲ್ಲ. ಬ್ಯಾಕ್ಗ್ರೌಂಡ್ ಇದ್ರೆ ಮಾತ್ರ. ಇಲ್ಲದ್ರೆ ನಂದು ಎಕ್ಸಾಮ್ ಆಗಿದೆ, ಬ್ಯಾಂಕ್ ಸಿಂಡಿಕೇಟ್ ಬ್ಯಾಂಕಲ್ಲಿ ಎಕ್ಸಾಮ್ ಆಗಿದೆ, ಪಾಸ್ ಆಗಿದೆ, ವೇಟಿಂಗ್ ಲಿಸ್ಟಲ್ಲಿ ಇತ್ತು, ಬರಲೇ ಇಲ್ಲ ನಮಗೆ.
ಹೌದಾ?
ಹೌದು, ಕಡೆ ಲಾಸ್ಟ್ ಮೂಮೆಂಟಲ್ಲಿ ನಮಗೆ ಮನೆಯಲ್ಲಿ ಪ್ರಾಬ್ಲಮ್ ಆಯಿತು. ಇಲ್ಲಿ ಮದುವೆಗೆ ಬಂದ ನಂತರ ತುಂಬ ಪ್ರಾಬ್ಲಮ್ ಆಗಲಿ ಸ್ಟಾರ್ಟ್ ಆಯಿತು ನಮಗೆ.
ಹಾ
ಮಾವಲ್ಲಿ ಸೌಖ್ಯ ಇರಲಿಲ್ಲ, ಮಲಗಿದ್ದಲ್ಲಿದ್ದರು ಎಲ್ಲ. ಅದು ಆ ಟೈಮಲ್ಲಿ ಒಬ್ಬರು ನನ್ನ ಮಾಮನ ಫ್ರೆಂಡ್ ಒಬ್ಬರು,
ಹಾ
ಅವರು ಪ್ರೆಸ್ಸಲ್ಲಿ ಒಂದು ಜನ ತಗೊಳ್ತಿದ್ದಾರೆ ಹೇಳಿದರು. ಕಡೆ ನಾವು ಅಲ್ಲಿ ಹೋದೆ, ಅವರು ಮಾತಾಡಿಸಿ ಮಣಿಪಾಲ್ ಪ್ರೆಸ್ಸಲ್ಲಿ ಆ ಟೈಮಲ್ಲಿ ಕಂಪೋಸಿಂಗಲ್ಲಿ ತಗೊಂಡಿದ್ದು ನಾನು.
ಹ್ಮ್ ಹ್ಮ್
ಅಲ್ಲಿ ಒಂದು ಆ ಡಿಪಾರ್ಟ್ಮೆಂಟಲ್ಲಿ ಒಂದು 8-9 ವರ್ಷ ಕೆಲಸ ಮಾಡಿದ್ದೆ. ಕಡೆಗೆ ಪ್ರಮೋಷನಲ್ಲಿ ಪರ್ಸನಲ್ ಡಿಪಾರ್ಟ್ಮೆಂಟಲ್ಲಿ ಕ್ಲಾರ್ಕ್ಗಾಗಿ ಬಂದೆ.
ಹಾ
ಕಡೆಗೆ ಅಲ್ಲಿಂದ ಅದರಲ್ಲಿ ಅಲ್ಲೇ ನಾನು ಲಾಸ್ಟಿಗೆ ರಿಟೈರ್ಡ್ ಆದದ್ದು. ಪರ್ಸನಲ್ ಡಿಪಾರ್ಟ್ಮೆಂಟಲ್ಲಿ HR ಅಲ್ಲಿ ಇದಾಗಿ ಸೂಪರ್ವೈಸರ್ ಆಗಿ ರಿಟೈರ್ಡ್ ಆಗಿ.
ಓ ಹಾ, ರಿಟೈರ್ಡ್ ಆದ್ಮೇಲೆ ಇದು ಹೋಟೆಲ್ ಶುರು ಮಾಡಿದ್ರ?
ಇಲ್ಲ, ಅದು ಮುಂಚೆ ಇತ್ತು. ಬೆಳಗಾದಲ್ಲೇ ಇದ್ದು ಕೆಲಸ ಮಾಡಿಟ್ಟು ಹೋಗುದು.
ಹ್ಮ್
ಕಡೆಗೆ ಮಕ್ಕಳಿದ್ದರು, ಇಬ್ಬರು ಮಕ್ಕಳು, ಇಬ್ಬರು ಹೆಣ್ಣು ಮಕ್ಕಳು, ಒಂದು ಹುಡುಗ. ಎಲ್ರಿಗೂ ಮದುವೆ ಆಗಿದೆ.
ಹಾ, ರಿಟೈರ್ಡ್ ಆದ್ಮೇಲೆ ಮತ್ತೆ ಹೊಸ ಜೀವನ ಶುರು ಆಗಿದೆ ನಿಮ್ದು.
ಹೊಸ ಜೀವನ ಎಂತದ್ದು, ನಮ್ಮೆಲ್ಲ ಮುಂಚಿನ ಸೈಜ್ ವ್ಯಾಪಾರ ಮಾಡ್ತಿದ್ದೇವೆ ನಾವು, ಹೊಸ್ತಲ್ಲ ನಮಗೆ.
ಹಾ ಹ್ಮ್
ಮುಂಚೆ ಎಲ್ಲ ಇತ್ತು, ಕಾಫಿ ಟಿಫನ್ ಎಲ್ಲ ಇತ್ತು.
ಇದೇ ಜಾಗ
ಇಲ್ಲ, ಅಲ್ಲಿ ಪೇಟೆಯಲ್ಲಿ.
ಪೇಟೆಯಲ್ಲಿತ್ತು.
ಇಲ್ಲಿ ಮನೆ ಇತ್ತು, ಬಂದು ಹೋಗ್ತಿದ್ದೆವು ನಾವು.
ಹ್ಮ್
ಹಬ್ಬ ಕಡೆಗೆ ಅತ್ತೆ ಮಾವನ ಕಾರ್ಯ ಎಲ್ಲ ಇಲ್ಲೇ ಮಾಡ್ತಿದ್ದೆವು ನಾವು.
ಹ್ಮ್ ಹ್ಮ್
ತಿಥಿ ಎಲ್ಲ ಬಂದು ಹೋಗ್ತಿದ್ದೆವು. ಮಗ ಎಲ್ಲ ಇಲ್ಲೇ ಇರ್ತಿದ್ರು.
ಹ್ಮ್
ಯಾಕಂದ್ರೆ ಬೇಗ ಇಲ್ಲಿ ಬಂದು ಎಲ್ಲ ಕೆಲಸ ಮಾಡಿಟ್ಟು ಹೋಗ್ತಾ ಇದ್ರು ಮಗ.
ಹ್ಮ್. ಇಲ್ಲಿ ಮನೆ ಇಲ್ಲಿ ಶುರುವಾಗಿ ಯಾವಾಗಾಯ್ತಮ್ಮ?
ಇಲ್ಲಿ ಕೊರೋನಾ ಟೈಮಲ್ಲಿ ಸ್ಟಾರ್ಟ್ ಆದ.
ಕೊರೋನಾ ಟೈಮಲ್ಲಿ ಶುರುವಾಗಿದ್ದು ಹಾ, ಮನೆಯಲ್ಲೇ ಮಾಡೋಣ ಅಂತ.
ಅಲ್ಲಲ್ಲ, ಅಲ್ಲಿ ನಮಗೆ ರೋಡ್ ಹೋಗಿ ರೋಡಲ್ಲಿ ಅಗಲಾಗುವಾಗ ನಮ್ಮ ಜಾಗ ಎಲ್ಲ ಹೋಯ್ತಲ್ಲಿ.
ಹ್ಮ್ ಹಾ ಹಾ
ಅದು ನಮ್ಮ ಸ್ವಂತ ಅಲ್ಲದು, ದನಿಗಳದು.
ಹಾ
ಅದು ಬಿಲ್ಡಿಂಗ್ ತೆಗಿಬೇಕಾಯ್ತು.
ಹಾ
ತೆಗೆದು ಇಲ್ಲಿ ಬಂದ ನಂತರ ಒಂದು 10 ದಿವಸ ಬಿಟ್ಟು ಕಡೆಗೆ ಓಪನ್ ಮಾಡಿದ್ರು. ಅವ್ರು ಕೊರೋನಾ ಟೈಮಲ್ಲಿ ಪಾರ್ಸಲ್ ಬೇಕಂತ ಹೇಳ್ತಿದ್ರು.
ಹಾ
ಈ ಕಾಂಟ್ರಾಕ್ಟ್ನವರೆಲ್ಲ ಕೂಲಿ ಕೆಲಸದವರಿಗೆ ಪಾರ್ಸಲ್ ತಗೊಂಡು ಹೋಗ್ತಿದ್ರು ಇಲ್ಲಿ ಬಂದು.
ಹ್ಮ್
ಕಡೆಗೆ ಅದು ಕಂಟಿನ್ಯೂ ಮಾಡಿದ್ರು.
ಹಾ ಹಾ. ಈ ಅಂಗಡಿ ಮಾಡ್ಬೇಕಂದ್ರೆ ಬಜಾರಲ್ಲಿ ಮಾಡ್ಬೇಕು, ಜನಸಂದಣಿಯಲ್ಲಿ ಮಾಡ್ಬೇಕು, ಹಾ ಐಷಾರಾಮಿ ಮಾಡ್ಬೇಕು ಅಂತ ಅನ್ಕೊಂತಾರೆ ಜನ.
ಹಾಗೇನಿಲ್ಲಪ್ಪ, ನಾನು ಅದು ಹೈ ಲೆವೆಲ್ ಇದ್ದವರಿಗೆ ಹೋದು, ನಮಗೆ ನಾರ್ಮಲ್ನವರಿಗೆ ಸಾಕಿದೆ.
ಹಾ, ಸಾಕು. ಹಾ ಸರ್, ಬನ್ನಿ ಬನ್ನಿ ಬನ್ನಿ. ಹಾ ಹಾ. ನಿಮಗೆ 70 ಎಷ್ಟಂದ್ರಿ ವಯಸ್ಸು? ಬನ್ನಿ ಬನ್ನಿ, ಚೇರ್ ಹಾಕೊಂಡು ಕೂತ್ಕೊಳ್ಳಿ.
70
ಹಾ, ಬರ್ಲಿ.
ಅಂಗವಸ್ತ್ರ
ಹಾ, ಇರ್ಲಿ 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 ಇರ್ಲಿ. ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಜಾನಿ ಸಮಕಡೆ, ಜಾನಿ ಸಮಕಡೆ.
ಹತ್ತು ನಿಮಗೆ 70, ಯಜಮಾನ್ರಿಗೆ 79,
2 79.
80.
72. ಊಹಿಸ್ಕೊಳಕ್ಕೂ ಸಾಧ್ಯ ಇಲ್ಲ ನಾವೆಲ್ಲ.
ಇಲ್ಲ, ನಾರ್ಮಲ್. ನಮ್ಮಿಂದ ಅವರ ಬಾವಾಜಿ ಇದ್ದಾರೆ, 90 ವರ್ಷದವರು.
90 ವರ್ಷದವ್ರು.
ಅವರ ಬಾವಾಜಿ ಅಕ್ಕನ ಗಂಡ.
ಅಕ್ಕನ ಗಂಡ ಅಲ್ಲ, ಕೆಲಸ ಮಾಡಿದ್ರು ಮನೇಲಿ ಇದ್ದಾರೆ.
ಮೊನ್ನೆವರೆಗೆ ಅವರು ತೆಂಗಿನ ಮರ ಹತ್ತಿದ್ರು, ಅಡಿಕೆ ಮರ ಹತ್ತಿದ್ರು. ಈಗ ಸ್ವಲ್ಪ ಸಮಯದಿಂದ ಇಲ್ಲ.
ಹ್ಮ್. ಹಾಗಾದ್ರೆ ನಿಮ್ಮಿಬ್ರು ಆರೋಗ್ಯಕ್ಕೆ ಗುಟ್ಟು ಕೆಲಸ ಮಾಡೋದಂತನ?
ಹೌದು, ಬೇರೆ ಏನಿಲ್ಲಪ್ಪ. ಹಾಗೆ ಸ್ವಲ್ಪ ಹಾಗೆ ಹೆಲ್ತ್ ಕಮ್ಮಿ ಹೆಚ್ಚು ಕಮ್ಮಿ ಬರ್ತದೆ, ಹೆಲ್ತ್ ನಾರ್ಮಲ್ ಮನುಷ್ಯನಿಗೆ.
ಹಾ
ಶೀತ, ಜ್ವರ, ಎಂತ ಕೆಮ್ಮ ಹೇಗೆಲ್ಲ
ಇಲ್ಲದ್ರೆ ಅಪರೂಪದಲ್ಲಿ ಬರ್ತದೆ, ಅದು ನಾರ್ಮಲ್ ಅಲ್ಲ ಮನುಷ್ಯನಿಗೆ.
ನಾರ್ಮಲ್ ಅಲ್ಲ.
ಹಾ, BP sugar ಬೇಡ, ಬರೋದು ಬೇಡ ತಾಯಿ ಅಲ್ವಾ?
ಇಷ್ಟುವರೆಗೆ ಇಲ್ಲ.
ಅಲ್ಲ, ಏನಂದ್ರೆ ಈಗಿನ ಹುಟ್ಟೋ ಮಕ್ಕಳಿಗೆ ಬರುವಂತ ಪರಿಸ್ಥಿತಿ ಬಂದಿದೆ. ಈಗ ಆರೋಗ್ಯ ಕಾಪಾಡ್ಕೋಬೇಕು ಅಂತಂದ್ರೆ ಮನಸ್ಸು ಶುದ್ಧವಾಗಿರ್ಬೇಕಲ್ಲ, ಶುದ್ಧವಾಗಿ ಯೋಚನೆ ಮಾಡ್ಬೇಕು, ಶುದ್ಧವಾಗಿ ಜೀವನ ಮಾಡ್ಬೇಕು. ಹಾ, ತುಂಬಿದ ಕೊಡ ಅಂತ ಹೇಳ್ತಾರೆ ಹಂಗೆ ನೀವು ಜೀವನದಲ್ಲಿ. ಹಾ, ನೋಡಿ, ಗ್ರಾಜುಯೇಟ್ ಅಂತ ಹೇಳಕ್ಕೆ ಆಗೋದಿಲ್ಲ. ನೀವು ಓದಿದ್ರಾ?
ಇಲ್ಲ, ನಾನು 7ನೇ 7th.
ಸ್ಕೂಲ್ಗಂತೂ ಹೋಗ್ಲಿಲ್ಲ, 7ನೇ ಕ್ಲಾಸ್ ಮುಗಿದೋಯ್ತು.
ಇಲ್ಲ ಇಲ್ಲ, ಹೋಗ್ಲಿ, ಕೆಲ್ಸಕ್ಕೆ ಹೋಗ್ಲಿಲ್ಲ.
ಹಾ ಹಾ.
ಅವರು ಯಕ್ಷಗಾನ ಮಾಡ್ತಿದ್ರು, ಯಕ್ಷಗಾನದಲ್ಲಿದ್ದರು ಅವರು, ಶ್ರೀವೇಶ ಹಾಕ್ತಾ ಇದ್ರು.
ಯಕ್ಷಗಾನ, ನಾಟಕ.
ಓ ಹೌದಾ? ಇನ್ನು ನೆನ್ಪಿದೆಯಾ ಯಾವ್ದಾದ್ರು ಡೈಲಾಗ ಇದ್ರೆ ಹೇಳ್ರಿ ನೋಡೋಣ, ಏನು ನೆನ್ಪಿದೆ?
ಅಲ್ಲ, ಪಾರ್ಟ್ ಎಲ್ಲ ಮಾಡ್ತಿದ್ದೆ.
ಮಾಡ್ತಿದ್ರ?
ಹೌದು, ಭೀಷ್ಮ ವಿಜಯದಲ್ಲಿ ಅಂಬೆ, ಮತ್ತೆ ಸಭಾ ಪರ್ವದಲ್ಲಿ ದ್ರೌಪದಿ, ಮತ್ತೆ ರತಿ ಕಲ್ಯಾಣದ ದ್ರೌಪದಿ, ಕರ್ಣಾರ್ಜುನದ ಕಾಲದಲ್ಲಿ ಕೃಷ್ಣ, ವೃಷಸೇನ, ಇಂಥ ಎಲ್ಲ ಯಕ್ಷಗಾನದಲ್ಲಿ ಆಟ ಪಾರ್ಟ್ ಮಾಡ್ತಿದ್ವಿ.
ಹಾ ಹ್ಮ್ ಹ್ಮ್ ಹಾ, ಓ, ನೀವೆಲ್ಲ ಇವ್ರ ನಾಟಕ ಎಲ್ಲ ನೋಡಿದಿರಿ?
ಇಲ್ಲ ರೀ, ನಾವೇ ಮನೆಯಲ್ಲಿ ಇರ್ಬೇಕಲ್ಲ, ಮನೆಯಲ್ಲಿ ಯಾರು ಇಲ್ಲಲ್ಲ.
ಹಾ
ಮನೆಯಲ್ಲಿ ಮಾವನ ಸೋಕಿಲ್ಲ, ಮನೆಯಲ್ಲೇ ಇರ್ಬೇಕಾಗ್ತದೆ. ಯಾರು ಒಬ್ರು ಮನೆಯಲ್ಲಿ ನಿಲ್ಲಬೇಕು, ನಮ್ಗೆ ಇಬ್ಬರಿಗೆ ಹೋಗ್ಲಿಕ್ಕೆ ಆಗುದಿಲ್ಲ.
ಹಾ, ಓಕೆ,
ಅಂದ್ರೆ ಈಗ ಒಬ್ರು ಇಲ್ಲ, ಮಾವತೆ ಮಾವತೆ ತೀರೋದು ಹಾಗಿರುವಾಗ
ಅದು ಬಿಟ್ಟು ಒಂದು 10-20 ವರ್ಷ ಆಯ್ತು.
ಆಯ್ತಾ? ನೆನಪುಗಳಿದೆ ಅನ್ನ ಹಾಗೆ. ಹಾ, ನೀವು ಎಷ್ಟ್ ಜನ? ನೀವು ಅಣ್ಣ ತಮ್ಮ ಎಲ್ಲ?
ನಾವು ಒಟ್ಟಿಗೆ 5 ಮಂದಿ, 2 ಹೆಣ್ಣು 3 ಗಂಡು.
ನೀವು?
ಅದರಲ್ಲಿ 3 ಹೋದ್ರು, ಇನ್ನು ಇಬ್ರು ಇದ್ದೇವೆ, ನಾನು ಮತ್ತೆ ನನ್ನ ತಮ್ಮ.
ಹಾ, ಅವ್ರು ನಿಮ್ ತಮ್ಮರಿದ್ದಾರೆ ಇನ್ನ? ಓಕೆ.
ಅಮ್ಮ ಇದೆ.
ಹಾ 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 ಹಾ,
ನಮ್ಗೆ ಗೊತ್ತೇ ಇರ್ಲಿಲ್ಲ, ಇವರೇ ತೋರಿಸಿ ಇಲ್ಲಿ ಚೆನ್ನಾಗಿದೆ, ಇಷ್ಟು ಇದಾದ್ರೂ ಅವರೇ ಬಡಿಸ್ತಾರೆ ಪ್ರೀತಿಯಿಂದ ಅಂತ ಹೇಳಿ ಇವರು ನನ್ನ ಅಕ್ಕ ಇವಳು ರೀಲ್ಸ್ ಅಲ್ಲಿ ನೋಡಿ ನಮ್ಮನ್ನ ಕರ್ಕೊಂಡ್ ಬಂದ್ರು.
ಏನ್ ಅನಿಸ್ತು ಈಗ ಇಲ್ಲಿ ಬಂದ ನಂತರ?
ಮನೆ ಊಟ ಮಾಡ್ದಂಗೆ.
ಮನೆ ಊಟ
ಮನೆ ಊಟ ಖುಷಿ ಆಯ್ತು.
ಖುಷಿ ಆಯ್ತು.
ಮನೆ ಊಟ ಮಾಡಿದಷ್ಟೇ ಪ್ರೀತಿಯಿಂದ ಬಡಿಸಿದ್ದಾರೆ, ಚೆನ್ನಾಗಿದೆ, ಖುಷಿ ಆಯ್ತು.
ಹಾ, ಈ ವಯಸ್ಸಲ್ಲಿ ಏನ್ ಅನ್ಸುತ್ತೆ ಅವ್ರು ಇಷ್ಟು ಕೆಲಸ ಮಾಡ್ತೀನಿ?
ಇನ್ಸ್ಪಿರೇಷನ್.
ಇನ್ಸ್ಪಿರೇಷನ್, ಅವ್ರ ಇನ್ಸ್ಪಿರೇಷನ್ ಬೇರೆಯವ್ರಿಗೆ ಬರಬೇಕು ಅಂತ.
ಎಲ್ರಿಗೂ ಬರ್ಬೇಕು. ಹ್ಮ್,
ನಾವೆಲ್ಲ ಮುಗ್ದೋಯ್ತು ಅಂತೀವಿ, ಅವ್ರು ಇವಾಗ ಸ್ಟಾರ್ಟ್ ಆಯ್ತು ಅಂತ ಹೇಳ್ತಾರೆ.
ಇವಾಗ ಸ್ಟಾರ್ಟ್ ಆಯ್ತು.
ಬೆನ್ನು ಬಗ್ಗಿದ್ರು ನೋಡಿ ಅವ್ರು ಎಷ್ಟು ಚೆನ್ನಾಗಿ ಸರ್ವಿಸ್ ಮಾಡ್ತಾರೆ, ಎಲ್ಲರಿಗೂ ಬಡಿಸ್ತಾರೆ ಪ್ರೀತಿಯಿಂದ.
ಹಾ,
ಅಷ್ಟು ಬೆನ್ನು ಬಗ್ಗಿದ್ದಾರೆ, ಆದ್ರೂ ಸಹ ನೋಡಿ ಅವ್ರು ಎಷ್ಟು ಬಂದು ಬಡಿಸ್ತಾರೆ ಎಲ್ಲರಿಗೂ. ಊಟ ಆಯ್ತು ಚೆನ್ನಾಗಿ ಮಾಡಿ ಅಂತ ಹೇಳಿ ಹೋಗ್ತಾರೆ.
ನಿಜ ನಿಜ ನಿಜ. ಹಾ, ಬೆಂಗಳೂರಿಂದ ನೀವ್ ಏನ್ ನೋಡ್ಕೊಂಡ್ ಬಂದ್ರಿ?
ಇಲ್ಲ, ನಮ್ದು ಮನೆ ಇಲ್ಲಿ ಕುಂತಾಲ್ ನಗರದಲ್ಲಿದೆ.
ಹಾ ಹಾ ಹಾ,
ಹಂಗಾಗಿ ನಾವು ತಿಂಗಳಿಗೊಮ್ಮೆ ಇಲ್ಲಿ ಬರ್ತೀವಿ. ಬೆಂಗಳೂರಲ್ಲಿ ಕೆಲಸ ಎಲ್ಲ ಬೆಂಗಳೂರಲ್ಲಿ.
ನಾವು ಟಿವಿ
ಪರ್ಯಾಯಕ್ಕೆ ಬಂದಿದ್ವಿ.
ಪರ್ಯಾಯಕ್ ಬಂದ್ರಿ. ಹಾ, ಹಂಗೆ ಅಜ್ಜಿ ನೆನ್ಪಾದ್ರು ಇಲ್ಲಿಗೆ ಬಂದ್ರಿ.
ಪರ್ಯಾಯ ಮತ್ತು.
ಹಾ
ಇವ್ರು ಯಾವಾಗ್ಲೂ ಹೇಳ್ತಾಳೆ.
ಹಾ
ನಾಲ್ಕೈದು ಸಲ ಟ್ರೈ ಮಾಡಿದ್ವಿ ಬರ್ಬೇಕು ಅಂತ, ಗೊತ್ತಾಗ್ಲಿಲ್ಲ.
ಹಾ,
ಇವತ್ತು ಟೈಮ್ ಬಂತು ನಮಗೆ ಬಿಟ್ಟು.
ಪರ್ಯಾಯಕ್ ಬಂದ್ರಿ, ದೇವ್ರೇ ಭೇಟಿ ಆದಂಗ ಆದ್ರು ಅಲ್ವಾ?
ಹೌದು
ಮತ್ ದೇವ್ರನ್ನ ಇಂಥ ರೂಪದಲ್ಲೇ ನೋಡೋದಕ್ ಸಾಧ್ಯ ನಾವು ಅಲ್ವಾ?
ಹೌದು.
ಹಾ
ಅಲ್ಲಿ ದರ್ಶನ ಅಷ್ಟು ಈಸಿ ಅಲ್ಲ, ಗಂಟೆ ಗಂಟೆ ಕಾಯ್ತಾ ಇರ್ಬೇಕು.
ಹಾ,
ಒಂದು ನಿಮಿಷ ದೇವ್ರನ್ನ ನೋಡಕ್ ಗಂಟೆ ಗಂಟೆ ಕಾಯ್ತೀವಿ.
ಇಲ್ಲಿ ದೇವ್ರು ಈಸಿಯಾಗಿ ಅವರೇ ಪ್ರಸಾದ ಬಡಿಸ್ಬಿಟ್ರು.
ಅವರೇ ಪ್ರೀತಿಯಿಂದ ಹೊಟ್ಟೆ ತುಂಬಾ ತಿನ್ಸಿ ಕಳ್ಸಿದ್ದಾರೆ.
ಹೊಟ್ಟೆ ತುಂಬಾ
<laughs> ಓಕೆ.
ಅಲ್ಲ, ಅಜ್ಜಿ ಮನೆ ಬಂದಂಗೆ ನಮ್ಗೊಂದು.
ಹಾ, ನಿಜ ನಿಜ ನಿಜ, ನನಗೂ ಹಾಗೆ ಅನಿಸ್ತು.
Ajja-Ajji mane ಅಜ್ಜಿ ಮನೆ ಮಿಸ್ ಮಾಡ್ಕೊಳ್ತೇವಲ್ಲ, ಹಾಗೆ ನಮ್ಗೆ ಊರಲ್ಲಿ ಅಜ್ಜಿ ಮನೆ.
ಹ್ಮ್.
ಅವರ
ಅಪ್ಪ ಏನ್ ಮಾಡ್ತಿದ್ರು?
ಅಪ್ಪ ಇದೇ ವೃತ್ತಿ.
ಹಾ
ಅಲ್ಲಿ ಉಂಟಲ್ಲ ಫೋಟೋ ಅವರದು,
ಮೊದಲು ಬೇಸಾಯ ಎಲ್ಲ ಇತ್ತು ಒಂದು ಹಳ್ಳಿಯಲ್ಲಿ, ಅದೆಲ್ಲ ಬೇಡ ಅಂತ ಹೇಳಿ ಬಿಟ್ಟು ಬಂದದ್ದು.
ಹಾ ಹಾ
ಕಡೆ ಇಲ್ಲಿ ಪೇಟೆಯಲ್ಲಿ ವೃತ್ತಿ ಜೀವನ ಮಾಡ್ತಾ ಇದ್ದಾರೆ.
ಹಾ
ಅಲ್ಲಿ ಉಂಟಲ್ಲ ಫೋಟೋ ಅವರದ್ದು, ಅಲ್ಲಿ ಅವರ ತಂದೆ ತಾಯಿ ಇದ್ದಾರೆ ಹಿಂದೆ.
ಹಾ, ತಂದೆ ತಾಯಿ ಅಲ್ಲಿ ಆ ಫೋಟೋದಲ್ಲಿರೋರು.
ಹೌದು
ಹಾ, ಏನ್ ಅವ್ರ ಹೆಸರು?
ರಾಮಣ್ಣ ಪ್ರಭು, ನೇತ್ರಾವತಿ,
ಹಾ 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 ಹಾ,
ಪುಟ್ಟ ಬಂದು ಹೋಯ್ತು.
ಮೊಮ್ಮಗ, ಮಗನ್ ಮಗ.
ಮೊಮ್ಮಗನಾ? ಹಾ ಹಾ ಹಾ
ನೀವು ಸ್ಕ್ರೀನ್ ಎಲ್ಲ ತೆಗಿದ್ದೆ, ಅಜ್ಜಿ ಮನೆ ಅಜ್ಜಿ ಹೋಟ್ಲ್ ತೋಟದ ಸ್ಕ್ರೀನ್ ತೆಗ್ದೆ.
ಹಾ, <laughs> ಬೆಳಿಗ್ಗೆ ಎಷ್ಟು ಗಂಟೆಗೆ ಶುರು ಆಗುತ್ತೆ ನಿಮ್ ಕೆಲಸ?
ನಾವು 7ಕ್ಕೆ 5 ಗಂಟೆಗೆ ಹೇಳ್ತೇನೆ.
5 ಗಂಟೆಗೆ ಎದ್ದು
ಎದ್ದು ನಮ್ಮದು ಕಸ ಎಲ್ಲ ಗುಡಿಸಿ ನೀರು ಬಿಸಿ ನೀರು ಮಾಡಬೇಕು ಮಕ್ಕಳಿಗೆಲ್ಲ.
ಎದ್ದು
ಬಿಸಿ ನೀರಿಂದ ಮಾಡಿ ನಾವು ಸ್ನಾನ ಮಾಡಿ ಅಡುಗೆ ಶುರು ಮಾಡುವಾಗ 9 ಗಂಟೆ ಸ್ಟಾರ್ಟ್ ಮಾಡ್ತೇವೆ.
ನಾನು ತರಕಾರಿ ಎಲ್ಲ ಕೊಯ್ತೀನಿ, ಅವಳು ಬಿಸಿ ನೀರು ಮಕ್ಕಳಿಗೆಲ್ಲ ಬಿಸಿ ನೀರು ಸ್ನಾನ ಮಾಡಲಿಕ್ಕೆ ಮತ್ತು ಮಜ್ಜಿಗೆ ಮಾಡುದು.
ಮಜ್ಜಿಗೆ ಮಾಡಲಿಕ್ಕೆ ಕುತ್ಕೊಳ್ಳೋದು.
ಎಲ್ಲ ಅಡಿಗೆ ನೀವೇ ಮಾಡ್ತೀರಿ ಇವತ್ತು?
ಹೌದು, ಹೌದು, ನಾನು ಅವರೇ ಮಾಡೋದು, ನಾನು ಮಾಡೋದಿಲ್ಲ.
ನೀವೇ? ಹೌದಾ?
ನಂದು ಹೊರಗಿನ ಕೆಲಸ ನಂದು.
ಹಾ, ಎಲ್ಲ ಉಲ್ಟಾ ಆಗಿದೆ ಇಲ್ಲಿ, ಅಡಿಗೆ ಮಾಡಕ್ ಅವ್ರ ಹಚ್ಬಿಟ್ಟಿದ್ರಿ ನೀವು.
ಅವರು ಮುಂಚಿನ ಅವರು ಅಡುಗೆ ಮಾಡ್ತಿದ್ರಲ್ಲ,
ಹೌದಾ? ಹೆಂಗ್ ಕಲ್ತಿದ್ದು ನೀವು ಅಡಿಗೆನ? ಅಡಿಗೆ ಹೆಂಗ್ ಕಲ್ತ್ರಿ?
ಕಾಯ್ತದಂತ ಗುರು ಯಾರಿಲ್ಲ, ನಮ್ಮ
ಹಾ
ಅವರಪ್ಪ ಮಾಡ್ತಿದ್ರು.
ನಾವೇ
ಹಾ
ಮಾಡುವಾಗ ನೋಡಿದಷ್ಟೆ ನೋಡಿ.
ಹಾ. ಅಮ್ಮ, ಎಷ್ಟು ದೂರ ದೂರದಿಂದ ಬರ್ತಾರೆ ಇಲ್ಲಿ ಊಟಕ್ಕೆ, ಏನ್ ಅನ್ಸುತ್ತೆ? ಎಷ್ಟು ಖುಷಿ ಇದೆ ನಿಮ್ಗೆ?
ಖುಷಿ ಆಗ್ತದೆ ನಮಗೆ. ಮುಂಚಿನ ಓಲ್ಡ್ ಸ್ಟೂಡೆಂಟ್ಸ್ ಎಲ್ಲ ಓದಿದವರು ಇಲ್ಲಿ ಮಣಿಪಾಲ ಬಂದರೆ ಇಲ್ಲಿ ಬರಲೇ ಬರ್ತಾರೆ, ಊಟ ಮಾಡಿ ಇಲ್ಲದೆ ಹೋಗದೆ ಅಟ್ಲೀಸ್ಟ್ ನಮ್ಮನ್ನು ನೋಡ್ಲಿಕ್ಕೋಸ್ಕರ ಅದೇ ಬರ್ತಾರೆ. ಅದು ಒಂದು ಊಟ ಮಾಡಿದ್ರೆ ಪಕ್ಕ ಊಟ ಮಾಡ್ಲಿಕ್ಕೆ ಅನುಕೂಲ ಆಗದೆ.
ಗವರ್ಮೆಂಟ್ ಕರ್ನಾಟಕ ಪೋಸ್ಟಲ್ ಡಿಪಾರ್ಟ್ಮೆಂಟ್, ಅರಣ್ಯ ಇಲಾಖೆಯವರು, ನಾನು DC ಆಫೀಸಿಂದ, ಸ್ಟೇಟ್ ಬ್ಯಾಂಕಿನಿಂದ, LICಯಿಂದ.
ಇವತ್ತು ನೀವು ರಜೆ ದಿವಸ ಬಂದರು, ಅವರೆಲ್ಲ ನೋಡ್ಬೇಕಾದ್ರೆ ಡ್ಯೂಟಿ ದಿವಸ ಆದ್ರೆ ನೋಡ್ಲಿಕ್ಕೆ ಆಗ್ತದೆ ನಮಗೆ.
ಹೇಗೆ ಒಂದ್ ಹೇಳಿ, ಇವತ್ತಿನ ಎಲ್ಲ ಒತ್ತಡದ ಜೀವನದಲ್ಲಿ ಇದೀವಿ ನಾವೆಲ್ಲ, ಇಷ್ಟು ಸರಳವಾಗಿ ಬದುಕೋದು ಹೇಗೆ ಅಂತ ಹೇಳ್ತೀರಿ?
ಮನಸ್ಸಲ್ಲಿ ಏನಿದೆ ಶುದ್ಧದಲ್ಲಿದ್ದರೆ
ಅದು ನಾವು ಎಣಿಸಿದ ಹಾಗೆ,
ಹಾ
ದೇವರ ಇದ್ದ ಮೇಲೆ ಭಾರ ಹಾಕಿ ನಾವು ನಮ್ಮ ಕೆಲಸ ಮಾಡಬೇಕು.
ಎಣಿಸಿದ ಹಾಗೆ ಒತ್ತಡದ್ರೆ ಒತ್ತಡ ಆಗ್ತದೆ ಎಂತ, ಅದರಲ್ಲಿ ಒತ್ತಡ ಏನಿಲ್ಲಪ್ಪ, ಖುಷಿಯಲ್ಲಿದೆ ಅಷ್ಟೇ. ಅದು ಕಲಿತು ಬರೋದು ತನ್ನಷ್ಟಕ್ಕೆ ಬರ್ಬೇಕದು, ಇನ್ನೊಬ್ರು ಹೇಳಿ ಇದಾಗುವಂಥದ್ದಲ್ಲ.
ಹಾ ಹಾ. ಈಗ ನೀವು ಎಲ್ಲ ಜವಾಬ್ದಾರಿಗಳನ್ನು ನಿಭಾಯಿಸಿದ್ದೀರಿ ಅಲ್ವಾ? ನಿಮ್ ಪಾಲಿಗೆ ಬಂದಿದ್ದು ಎಲ್ಲವನ್ನೂ ಮಾಡಿದ್ದೀರಿ, ಆರಾಮಾಗಿದ್ದೀರಿ. ಇದು ಈಗ್ಲೂ ಈ ಸ್ಟೇಜ್ ಆದ್ರೆ ಕೆಲಸ ಮಾಡ್ತಾ ಇದ್ದೀರಿ.
ಮೂರು ಮಕ್ಕಳ ಮದುವೆ ಆಗಿದೆ, ಮೊಮ್ಮಕ್ಕಳಾಗಿದ್ದಾರೆ.
ಮಕ್ಕಳೆಲ್ಲ ಬೇಡ ಇದು ಬಂದ್ ಮಾಡಿ ಅಂತ ಹೇಳ್ತಾರೆ, ನೀವು ಬೇಡ ಅಂತ.
ಹಾ
ಅದು ಅವರ ವೃತ್ತಿ ಅವರಿಗೆ, ನಮ್ಮ ವೃತ್ತಿ ನಮ್ಗೆ. ನಾವು ಮನೇಲಿ ಸುಮ್ಮನೆ ಕೂತ್ಕೊಂಡಂತ ಅವಳ ಮುಖ ನಾನು ನೋಡುದು, ನನ್ನ ಮುಖ ಅವಳು ನೋಡುದು, ಮತ್ತೆ ಅಂತ ಬೆಳಗತ್ತ ಎದ್ದು ಸುಮ್ಮನೆ ಕೂತ್ಕೊಳ್ಳೋದಲ್ಲ.
ಹಾ
ಅದಕ್ಕಾಗಿ ನಮಗೂ ಒಂದು ಜೀವನ ಆಗ್ತದೆ.
ಹಾ
ಏನಾದ್ರು 10 ಜನ ಬರ್ತಾರೆ, ಮಾತಾಡ್ತಾರೆ, ನಮ್ಮ ಮನಸ್ಸು ಸಹ ಎಂಥದ್ದು ದುಃಖ ಇದುಗಳು ಎಂಥದ್ದು ಇರುವುದಿಲ್ಲ.
ಮಾತಾಡ್ತಾರೆ, ಅದೇ ಮನಸ್ಸಿಗೆ ತೃಪ್ತಿ ಆಗ್ತದೆ.
ಹಾ
ಸುಮ್ಮನೆ ಕೂತ್ಕೊಂಡು ಎಂತ ಮಾಡಬೇಕು ದೇವರೇ ಏನು ಹೇಳೋದು ಅದೇ ಆಲೋಚನೆ ಆಗ್ತದೆ. ಇದಾದ್ರೆ ನಮ್ಗೆ ಆಲೋಚನೆ ನೋಡಿ ಇಷ್ಟುವರೆಗೆ ಆಯಿತು. ಇನ್ನು ಊಟ ಮಾಡಿ 7ವರೆಗೆ ಮಕ್ಕಳು ಹೇಳ್ತಾರೆ, ಅದೇ ಇವತ್ತು ಅವನಿಗೆ ಶಾಲೆ ಇಲ್ಲ, ಶಾಲೆಯಿಂದ ಬರ್ತಾನೆ ಅವನು, ಅವನು ಇದು ಮಾಡುವುದು ಸರಿ ಆಗ್ತದೆ ನಮಗೆ.
ಹಾ ಹಾ
ಸಂಜೆಗೆ ಕಡೆಗೆ ಸಂಜೆಗೆ ಮಗ ಸೊಸೆ ಬರ್ತಾರೆ, ನಮ್ದು ಕರೆಕ್ಟ್ ಆಗ್ತದೆ.
ಹಾ. ಒಂದು ದಿವಸನೂ ರಜಾ ಇಲ್ದಂಗೆ ದುಡಿತೀರಿ.
ಆದಿತ್ಯವಾರ ರಜೆ ಉಂಟು, ಆದಿತ್ಯವಾರ ರಜೆನೇ
ಆದಿತ್ಯವಾರ ರಜೆ.
ಆದಿತ್ಯವಾರ ರಜಾ ಇದೆಯಾ?
ರಜೆ.
ಹೌದು, ಮಗ ಸೊಸೆ ಎಲ್ಲ ಮನೇಲಿ ಇರ್ತಾರೆ, ಅಂದ್ರೆ ಅವ್ರಿಗೆ ಸಹ ರಜೆ ಅಲ್ಲ.
ಹಾ ಹಾ.
ಹ್ಮ್.
ಮೊದಲು ಪರ್ಕಳದ ಹತ್ರ ಅವರದೊಂದು ಒಳ್ಳೆ ಒಂದು ಹೋಟೆಲ್ ಇತ್ತು.
ಹ್ಮ್.
ಎಲ್ಲ MIT ಸ್ಟೂಡೆಂಟ್ಗಳೆಲ್ಲ, KM ಸ್ಟೂಡೆಂಟ್ಗಳು, ಮತ್ತೆ ಇವರು ನಮ್ಮ ಪ್ರೊಫೆಸರ್ ಎಲ್ಲ ಅಲ್ಲಿ ಊಟಕ್ಕೆ ಬರ್ತಿದ್ರು.
ಹ್ಮ್. ಹ್ಮ್. ಹ್ಮ್.
ದೊಡ್ಡ ದೊಡ್ಡ ಮನುಷ್ಯರು ಬರ್ತಿದ್ರು, ಹೋಟೆಲ್ ಚಿಕ್ಕದಾದ್ರು.
ಹ್ಮ್.
ಅಷ್ಟೊಂದು ನೀಟಲ್ಲಿ ಕ್ಲೀನಲ್ಲಿ ಅವರು ಅಡುಗೆ ಮಾಡಿ ಶುಚಿ ರುಚಿಯಾದ ಭೋಜನವನ್ನು ಅಲ್ಲಿ ಬಡಿಸ್ತಿದ್ರು, ಬಹಳ ಕಡಿಮೆ ದರ ಬೆಲೆಗೆ.
ಹ್ಮ್.
ಅದರಿಂದ ಎಲ್ಲರ ಪಾಲಿಗೂ MIT student ಎಲ್ಲ ಬಂದಲ್ಲಿ ಊಟ ಮಾಡುವ ಅವರಿಗೊಂದು ಅಮ್ಮನ ವಾತ್ಸಲ್ಯ, ಮಾತೃವಾತ್ಸಲ್ಯ ಊಟ ಮಾಡುವಾಗ ಸಿಗ್ತಿತ್ತು.
ಹ್ಮ್. ಹ್ಮ್.
ಹಾಗೆ ಆಂಧ್ರದವರಿಗೆಲ್ಲ ಊಟದೊಟ್ಟಿಗೆ ಕೆಲವರು ಈ ತುಪ್ಪ ಹಾಕುವ ಅಭ್ಯಾಸ ಇತ್ತು, ತುಪ್ಪ ಹಾಕೊಂಡು ಊಟ ಮಾಡುದು. ಅದನ್ನು ಕೂಡ ಇವ್ರ ಮನೆಯಲ್ಲೇ ಮೊಸರನ್ನು ಕಡಿದು ತುಪ್ಪ ಮಾಡಿ ಆ ಕೈ ಅಡುಗೆಯನ್ನು ಅವರಿಗೆ ಬಡಿಸ್ತಿದ್ರು.
ಹ್ಮ್.
ಆಗ ಹೋಗುವಾಗ ಇವರಿಬ್ಬರದ್ದು ಕಾಲು ಹಿಡಿದು ಕೆಲವರು ಕಣ್ಣೀರು ಹಾಕಿ ಹೋದದ್ದು ಸಹ ಉಂಟು.
ಹ್ಮ್. ಹ್ಮ್.
ಯಾಕೆ ನನ್ನ ಅಮ್ಮನ ವಾತ್ಸಲ್ಯ ಕೊಟ್ಟೆ ಅಂದ್ರೆ 4-5 ವರ್ಷ ಇಲ್ಲಿ ಅವರು ಕೋರ್ಸ್ ಡಿಗ್ರಿ ಎಲ್ಲ ಮುಗಿಸುವಾಗ 4-5 ವರ್ಷ ಆಗ್ತದೆ.
ಹ್ಮ್.
ಮಧ್ಯಾಹ್ನ ಊಟ ಹಾಗೆಲ್ಲ ಮಾಡಿ ಸಂಜೆ ಊಟ ಎಲ್ಲ ಮಾಡ್ಕೊಂಡು ಹೋಗುವಾಗ ಅವ್ರಿಗೊಂದು ಮನೆಯದೇ ಊಟ ಅಷ್ಟೇ ಒಂದು ಒಳ್ಳೆ ಭಾವನೆ. ಇದಕ್ಕೆ ಯಾವುದು ಕೆಮಿಕಲ್ ಆಗಲಿ ಸೋಡಾ ಆಗಲಿ ಇನ್ನಿತರ ವಸ್ತುಗಳನ್ನು ಇವರು ಆವತ್ತಿನಿಂದ ಇವತ್ತಿನವರೆಗೆ ಆ್ಯಡ್ ಮಾಡ್ತಿರ್ಲಿಲ್ಲ. ನಿಜವಾಗಿ ನನ್ನ ಮನೆ ಇಲ್ಲಿ ಕೆಳಪರ್ಕಳ, ಇಲ್ಲಿ ಹತ್ತಿರ ಆದ್ರೂ ನಾನು ವಿಶೇಷ ಸಂದರ್ಭದಲ್ಲಿ ಎಂತಾದ್ರೂ ಇದಿದ್ರೆ ಇಲ್ಲಿ ಬಂದು ಊಟ ಮಾಡಿ ಹೋಗ್ತೇನೆ. ಇಲ್ಲಿ ಇನ್ನೊಂದು ವಿಶೇಷ ಏನಂದ್ರೆ ಶನಿವಾರ ದಿವಸ ಇಲ್ಲಿ ಹಬ್ಬದ ಅಡುಗೆ ಆಗಿರ್ತದೆ, ಪಾಯಸ ಎಷ್ಟೇ ಇರ್ತದೆ.
ಹ್ಮ್. ಹಾ ಹಾ ಹಾ.
ಯಾವುದಾದ್ರೂ ಒಂದು ಗೋಧಿ ಪಾಯಸ ಆಗಲಿ ಕಡಲೆಬೇಳೆ ಪಾಯಸ, ಅದು ಉಚಿತವಾಗಿ ಕೊಡ್ತೇನೆ ಅಂತ ಹೇಳಿ ಅದನ್ನು ಒಂದು ಬರೀ ತೆಳುವಾಗಿ ಇದೆಲ್ಲ ಮಾಡುದಿಲ್ಲ.
ಹಾ. ಹ್ಮ್.
ಅದಕ್ಕೆ ಬೇಕಾದ ತುಪ್ಪ, ಬೆಲ್ಲ, ಗೋಧಿ ಕಡಿ ಎಲ್ಲ ಅದರ ಸಮ ಪ್ರಮಾಣದಲ್ಲಿ ಹಾಕಿ ಒಳ್ಳೆ ಶುಚಿ ರುಚಿಯಾದ ಭೋಜನ ಕೊಡ್ತಾರೆ.
ಹ್ಮ್.
ಆ ದಿವಸ ಫುಲ್ ಇಲ್ಲಿ ಜನ ಕಿಕ್ಕಿರಿದು ತುಂಬಿರ್ತಾರೆ.
ಹ್ಮ್. ದಿವಸ ಎಷ್ಟು ಊಟ ಮಾಡ್ತೀರಿ, ಎಷ್ಟು ಹೋಗುತ್ತೆ?
ಹೆಚ್ಚು ನಮಗೆ 85, 90, 100.
ಈಗ 100 ಜನರಿದ್ದು ಮಾಡ್ತೇವೆ.
ಹಾ.
ಒಟ್ಟು 120 150ರವರೆಗೆ ಹೋಗ್ತದೆ. ಶನಿವಾರ 150 160 ಹೋಗ್ತದೆ.
ಹೋಗ್ತದೆ. ಹಾ.
ಇಲ್ಲಿ ಈಗ 120 130.
ಹಾ. ಏನ್ ಶನಿವಾರ ಹಬ್ಬದ ಊಟ ಬೇರೆ ಕೊಡ್ತೀರಂತೆ?
ಪಾಯಸ.
ಪಾಯಸ ಅದು ಈಗಲ್ಲ, ತುಂಬಾ ವರ್ಷ ಎಲ್ಲ ಆಯ್ತಾ ಉಂಟು.
ಪಾಯಸ. ಹೌದಾ?
ಹೌದು.
ಹಾ.
ಮತ್ತೆ ಏನಾದ್ರೂ ವಿಶೇಷ ಹಬ್ಬ ಬೆನಿ ಇದ್ರೆ ಮಾಡುದು, ಅಥವಾ ನಮ್ಮ ತಂದೆ ತಾಯಿಗಳು ಕಾರ್ಯ ಬಂದ ದಿವಸ ಪಾಯಸ ಮಾಡಿ ಹಾಕ್ತೇವೆ.
ಹಾ. ಹಾ. ಸರ್ ಹೇಳ್ತಾ ಇದ್ರು, ನಿಮ್ಮ ಹತ್ರ ಊಟ ಮಾಡ್ಕೊಂಡು ಸುಮಾರು ಜನ ಇವತ್ತು ಒಳ್ಳೊಳ್ಳೆ ಕೆಲಸದಲ್ಲಿದ್ದಾರೆ, ಕಣ್ಣೀರ್ ಹಾಕಿ ಹೋಗ್ದವ್ರು ಇದ್ದಾರೆ ಅಂತ. ಹಾ.
ನೋಡಿ, ಆ ಮಕ್ಕಳದಂತ ಒಂದು ಅವಳ ಜೀವನ ಅವರಿಗೆ ಕಷ್ಟ ಇತ್ತು ಆ ಟೈಮಲ್ಲಿ.
ಹಾ.
ಆ ಟೈಮಲ್ಲಿ ಕಷ್ಟ ಅವರಿಗೆ, ಕೆಲವು ಸ್ಟೂಡೆಂಟ್ಸ್ಗೆ. ಕೆಲವರು ಹೈ ಲೆವೆಲ್ನಲ್ಲ ಬಿಡಿ.
ಹಾ.
ಆ ಟೈಮಲ್ಲಿ ಊಟ ಮಾಡಿದವರು ಈಗ ಒಳ್ಳೆ ರೀತಿಯಲ್ಲಿ ಇರುವಾಗ ಬರ್ತಾರೆ, ಮಾತಾಡಿಸ್ತಾರೆ. ನಮ್ಗೆ ಯಾವ ಎಂತ ಕೊಡ್ಬೇಕಾಗಿಲ್ಲ.
ಇಲ್ಲಿ ಬಂದು ಹೇಳ್ತಾರೆ, ನಿಮ್ಮಲ್ಲಿ ಊಟ ಮಾಡಿ ನಮ್ಗೆಲ್ಲ ಕೆಲಸ ಸಿಕ್ಕಿದೆ, ನಾನು ಫಾರಿನ್ ಹೋಗಿದೆ, ಇಲ್ಲಿ ಬಂದು ಹೇಳಿ ನಮಗೇನಾದ್ರೂ ಒಂದು ಗಿಫ್ಟ್ ಕೊಟ್ಟೆಲ್ಲ ಹೋಗ್ತಾರೆ.
ಹಾ.
ಇವತ್ತಿಗೂ ಸುಮಾರು ಮಂದಿ ಕೊಟ್ಟು ಹೋಗ್ತಾರೆ, ನಾವು ಬೇಡ ಅಂತ ಹೇಳಿ ಕೇಳಿ ತುಂಬಾ ಮಂದಿ ಗಿಫ್ಟ್.
ಹಾ.
ಮತ್ತೆ ಹೇಳ್ದಿದೆ ಕವರ್ನಲ್ಲಿ ಹಾಕಿ.
ಅಯ್ಯೋ, ನೀವು ಕೊಟ್ಟಿದ್ ದೊಡ್ಡದು ಅವ್ರಿಗೆ. ನೀವು ಅವಾಗ ಪಾಪ ಕಷ್ಟದಲ್ಲಿ ಕಾಸಿತ್ತು ಇಲ್ವೋ, ಕರೆದು ಅಮ್ಮನ ಪ್ರೀತಿಯಿಂದ ನೀವು ಹಾಕಿದ್ರಲ್ಲ, ಹಾ, ಅದಕ್ಕೆ ಅವ್ರ ಕೃತಜ್ಞತೆ ಅಷ್ಟೇನೆ. ಅವ್ರು ಕೊಡೋದು ದೊಡ್ಡದಲ್ಲ, ನೀವು ಕೊಟ್ಟಿರೋದು ದೊಡ್ಡದು ಅವ್ರಿಗೆ.
ಇಲ್ಲಪ್ಪ,
ಹಾ
ಅಲ್ಲಪ್ಪ, ನಾವು ಕೊಡುದು ಎಂತದಿಗೆ
ಆ ದೇವರು ಕೊಟ್ಟರೆ ಕೊಟ್ಟೆವು, ದೇವರು ಕೊಡದಿದ್ರೆ ಎಂಥದ್ದು ಇಲ್ಲ ನಮ್ಮ ಹತ್ರ.
ಹಾ
ನಾವು ತುಂಬಾ ಕಷ್ಟದಲ್ಲಿ ದೊಡ್ಡದಾದವು.
ಹಾ
ಅಲ್ಲಾಗ ದೇವರು ಕೊಟ್ಟದ್ರಲ್ಲಿ ನಾವು ಎಲ್ಲರೂ ಒಂದು ನಮ್ಮದು ಅಷ್ಟೇ, ಜಾಸ್ತಿ ಏನಿಲ್ಲ ನಮ್ದು.
ಓಕೆ. ಹೇಗೆ ಏನಾದ್ರೂ ಕಷ್ಟ ಬಂದಾಗ ತಡ್ಕೊಂಡು ಜೀವನ ಮಾಡೋದು ಹೇಗೆ ಅಂತ ಕೇಳ್ತೀನಿ ಇವತ್ತಿನ.
ನಾವು ತುಂಬಾ ಕಷ್ಟ ತೆಗಿದ್ದೇವೆ ನಾವು,
ಹಾ
ತುಂಬಾ ಅಂದ್ರೆ ತುಂಬಾ, ನಿಮ್ಮ ಹೇಳಿ ನಂಬಲಿಕ್ಕಿಲ್ಲ.
ಹಾ ಏನಾಗಿದೆ?
ಅದೆಲ್ಲ ಲಾಸ್ ಆಗಿತ್ತು.
ಹಾ ಹಾ
ಅವರ ತಂದೆಯವರು ಸೌಖ್ಯ ಇಲ್ಲದೆ, ಅವರ ತಂದೆಯವರು ಸೌಖ್ಯ ಇಲ್ಲದೆ 7 ವರ್ಷ ಮಲಗಿದ್ದಲ್ಲಿದ್ರು ಅವರು, ಪ್ಯಾರಾಲಿಸಿಸ್ ಅಟ್ಯಾಕ್ ಆಗಿ.
ಓಹೋ ಹಾ ಹಾ ಹಾ
ಅವರು ತುಂಬ ಲಾಸ್ ಆಗಿತ್ತು ನಮಗೆ, ತುಂಬ ತುಂಬ. ಕಡೆ ಅವರು ಸ್ವಲ್ಪ ಸಮಯ ಕೆಲಸ ಹೋಗಿದ್ರು. ಆ ಟೈಮಲ್ಲಿ ವ್ಯಾಪಾರ ಇಲ್ಲದೆ ನಮಗೆ, ನಾನು ಕೆಲಸ ಹೋಗ್ತಿದ್ದೆ
ಹಾ.
ಆ ಟೈಮಲ್ಲಿ. ಅದೇ ಕಷ್ಟದಲ್ಲಿ ನಮಗೊಬ್ಬರು ಬಾಡಿಗಾರ್ಡ್ ಗಿರಿಧರ್ ರಾಯರನ್ನು ಹೇಳಿ ಡಾಕ್ಟ್ರ್ ಇದ್ದರು. ಅವರು ಕೈಯಿಂದ ಹೆಲ್ಪ್ ಮಾಡಿದಲ್ಲ ದುಡ್ಡಿಂದ, ಬೇರೆ ರೀತಿಯಲ್ಲೆಲ್ಲ ನೀವು ಈಗ ಮಾಡು ಸಲಹೆ, ನಿಮಗೆ ನೀನು ಒಳ್ಳೆದಾಗ್ತೀನಿ, ಆ ಕೆಲಸಕ್ಕೆ ಹೋಗಬೇಡ ನೀನಲ್ಲಿ ಹೇಳಿ ಅವರವರ ಫ್ರೆಂಡ್ಸನ್ನೆಲ್ಲ ಕರ್ಕೊಂಡು ಬಂದು ನಮ್ಮಲ್ಲಿ ತಿಂಡಿ ಎಲ್ಲ ತೆಗೆಸಿ ಕೊಡ್ತಿದ್ರು.
ಸಲಹೆಗಾರ
ತುಂಬ ಸಜೆಷನ್ ಕೊಟ್ಟು ನಮ್ಮನ್ನು ಒಮ್ಮೆ ಹೆಂಡಾಗಿ ಬಿದ್ದವರು ಮೇಲೆ ಮಾಡಿದವರೇ.
ಬಟ್ ನೀವು 7 ವರ್ಷ ಅವ್ರನ್ನ ನೋಡ್ಕೊಂಡಿದ್ದೀರಿ,
ಹೌದು, ಅವರೇ. ನಾನು ಡ್ಯೂಟಿ ಹೋಗ್ತಾ ಅವರೇ ನೋಡ್ಕೊಂಡಿದ್ದು.
ಪುಣ್ಯವಂತರು
ಅದೇ ನಮಗೆ ಇವತ್ತು ಸಿಗ್ತಾ ಉಂಟು ನಾವು ಎಣಿಸ್ತೇನೆ.
ಅಲ್ವಾ?
ಹೌದು, ನಿಜವಾಗಿ ಸಹ ಅದೇ ಆಶೀರ್ವಾದ ನಮಗೆ ಈಗ ಉಂಟು. ಸಾಕು, ನಮಗೆ ಇಷ್ಟು ಸಾಕು. ನಮ್ಮ ಮಕ್ಕಳು ಹೀಗೆ ರೀತಿ ಇದ್ದರೆ ಸಾಕು, ನಮಗೆ ತುಂಬ ಬೇಡ.
ಹಾ ಅಲ್ಲ, ಈ ಪಾಠ ಎಲ್ಲರೂ ಕಲಿಬೇಕಾಗಿದೆ ನಾವು.
ಕಡಿಮೆ ಎಂಥದ್ದು,
ಅಯ್ಯ ಅಲ್ವಾ? ಹಾ
ನಮ್ಮ ಹಿರಿಯರು ನಾವು ನೋಡಿದ್ರೆ ನಮ್ಮ ಹಿರಿಯರು ನಮ್ಮ ಮಕ್ಕಳು ನೋಡ್ತಾರೆ.
ಹಾ
ಅವರು 7 ವರ್ಷ ಇಲ್ಲಿ ಮನೆ ಬಿಟ್ಟು ಹೊರಗೆ ಹೋಗ್ಲಿಲ್ಲ, ಅವರು
ಹಾ ಏನ್ ಎಲ್ಲ ಸೇವೆ ಮಾಡ್ತಿದ್ರಿ?
ಮಲಗಿದಲ್ಲೇ ಇದ್ರು ಎಲ್ಲ ಸಹ.
ಮಲ್ಕೊಂಡಲ್ಲೇ ಇರಲಿಲ್ಲ.
ಹಾ 7 ವರ್ಷ.
ಮಲ್ಕೊಳ್ಳೋದು ಮಾತ್ರ ಅಲ್ಲ, ಇದು ಸಹ ಇರ್ಲಿಲ್ಲ ಅವರಿಗೆ ಸರಿಯಾಗಿ.
ಓ
ಕಡೆ ನಮ್ಮ ತಾಯಿ ಸಹ ಹಾಗೆ ಆಗಿತ್ತು.
ಹಾ
ತಾಯಿಯೇ ರಾತ್ರಿಗೆ ಮೈ ಮೇಲೆ ಬಟ್ಟೆ ಇಲ್ಲದೆ ಇಡೀ ಪೇಟೆ ಎತ್ಕೊಂಡು ಓಡ್ತಿದ್ರು. ಒಂದ್ ದಿವಸ ಉದಯವಾಣಿ ನೈಟ್ನಿಗೆ ಬರುವವರು, ನಾವು ಅವ್ರ ಕೋಣಲ್ಲಿ ಹಾಕೊಂಡು ಮಲ್ಕೊಂಡಿತ್ತು, ನಾವು ಇಟ್ಕೊಂಡು ಮಲ್ಕೊಂಡಿತ್ತು. ಇವರು ಬಾಗಿಲು ತೆಗೆದು ಮೈ ಮೇಲೆ ಏನು ಬಟ್ಟೆ ಇಲ್ಲದೆ ಅಲ್ಲಿ ಒಂದು ಓಂ ಪ್ರಕಾಶ್ ಹೋಟ್ಲ್ ಅಂತ ಮಾಡಿ ಅಲ್ಲಿ ಹೋಗಿ ಈ ಉದಯವಾಣಿಯವರು ನೈಟಿನವರು ಬರುವಾಗ ಇಲ್ಲಿ ಗೋಪಾಲಕೃಷ್ಣನ ಮನೆ ಎಲ್ಲಿ ಅಂತ ಕೇಳ್ತಾರಂತೆ.
ಹ್ಮ್
ಅಂದ್ರೆ ಇದ್ದಿರ್ಲಿಲ್ಲ.
ಹ್ಮ್ ಓ
ಕಡೆ ನೀವು ಹಿಂದೆ ಹೋಗಿ ಅಂತ ಹೇಳಿದೆ. ಹಿಂದೆ ಅಲ್ಲಿ ಒಂದು ಕಟ್ಟೆ ಉಂಟು, ಆ ಕಟ್ಟೆ
ಹಾ
ಈಗ ಸಹ ಉಂಟು.
ಹತ್ರ ಬಂದು ಗೋಪಾಲಕೃಷ್ಣ ಅಂತ ಬೊಬ್ಬೆ ಹಾಕ್ತಾರೆ. ನಾನು ಇವಳ ಯಾರ ಅಲ್ಲಿ ಒಂದು ಬೊಬ್ಬೆ ಹಾಕ್ತಾ ಇದೆ, 3 ಗಂಟೆ ಆಗಿದೆ ರಾತ್ರಿ, ಯಾರು ಬೊಬ್ಬೆ? ನಾವು ಬಾಗಿಲು ತೆಗೆದು ಹೋಗಿ ನೋಡೋಣ, ನಮ್ಮ ತಾಯಿ. ಕಡೆಗೆ ಅವರನ್ನು ಕರ್ಕೊಂಡು ಅದ್ರ ನಂತರ ಒಳಗೆ ಹಾಕಿ ರಾತ್ರಿ ಮಾತ್ರ ಬೀಗ ಹಾಕೋದು, ಎಲ್ಲ ತಯಾರು ಮಾಡಿ ಬೀಗ ಹಾಕಿ ಬೆಳಗ್ಗೆ ಹೊತ್ತು ತೆಗೆಯುದು. ರಾತ್ರಿಗೆ ಇದ್ರೆ ಎಲ್ಲಿ ಅಂತ ಹೋಗುದು, ಹಗಲಿಗೆ ಅದನ್ನು ನೋಡ್ಬೋದು.
ಹಾ
ಊಟ ಮಾಡ.
ಹಂಚ್ಕೊಳಕ್ಕೇನೋ ಸರಳವಾಗಿ ಇದೆ, ಬಟ್ ಕಷ್ಟ ದಿನಗಳು. ಏನ್ ಒಂದ್ ದಿವ್ಸ ಅಲ್ಲ, 2 ದಿವ್ಸ ಅಲ್ಲ. ತಂದೆನೂ ಹಾಗೆ, ತಾಯಿ ಮತ್ತೆ ಕೊನೆಗಾಲದಲ್ಲಿ ಹಾಗಾಗಿತ್ತು ಪಾಪ ಅವರು, ಅಲ್ವಾ? ನೋಡಿ, ಮನುಷ್ಯ ಹಿಂಗೆ ಇರ್ತಾರಂತ ಹೇಳಕ್ಕೆ ಆಗೋದಿಲ್ಲ.
ಇಲ್ಲಪ್ಪ, ಅವ್ರು ತುಂಬಾ ಕಷ್ಟದಲ್ಲೇ ದೊಡ್ಡದಾದವರು ಅತ್ತೆ ಮಾಮ ಸಹ.
ಹಾ ಹಾ,
ಆದ್ರೆ ಲಾಸ್ಟಿಗೆ ಇದಾಯ್ತು ಅಷ್ಟೇ.
ಅಲ್ಲ, ಯಾರಿಗ್ ಬೇಕಾದ್ರೂ ಆಗ್ಬೋದಲ್ಲ, ಅವ್ರ ಉದಾಹರಣೆ ಅಷ್ಟೇ. ಅಂದ್ರೆ ಇರೋವಾಗ ಅಷ್ಟೇ ಚಂದ ನಾವು, ಅಲ್ವಾ? ಇನ್ನ ಹಿಂಗೆ ಎಷ್ಟು ವರ್ಷ ಹಾಗೆ
ಎಷ್ಟು ವರ್ಷ ಎಷ್ಟು ವರ್ಷ ನಡೀತಾ ಎಷ್ಟು ವರ್ಷ
ನೋಡ್ಬೇಕು, ಕೂಡಿದ ಸಮಯ ಮಾಡಿದೆವು, ಇಲ್ಲದ್ರೆ ಬೇಡ, ಇಲ್ಲದ್ರೆ ಬೇಡ. ಬೇಡ ಹೇಳಲಿಕ್ಕೆ ನಮಗೆ ತಾಪತ್ರ ಏನಿಲ್ಲಲ್ಲ.
ಹೇಳಿ ಮಾಡ್ಲೇಬೇಕಂತ ಏನಿಲ್ಲ, ಮಾಡಿದ್ರೆ ಒಳ್ಳೇದು, ಮಾಡ್ಲೇಬೇಕಂತ ಹೇಳಿ ಒತ್ತಾಯ ಇಲ್ಲ.
ಆದ್ರೆ ಮಾಡಿದ್ದೆವು, ಇಲ್ಲದ್ರೆ ಬೇಡ.
ಹಾ
ನೋಡಿ, ನಾಡ್ದು ಅಕ್ಕನ ಮಗನ ಮನೆಯಲ್ಲಿ ಮದುವೆ ಉಂಟು, 2 ದಿವಸ ರಜೆನು, ರಜೆ ಮಾಡಿದ್ರೆ ಹೋಗ್ಲೇಬೇಕು.
ಅದೇ ಮಾಡಿದಿರಿ. ಹಾ
ಹೋಗಲಿ ಹೋಗ್ಬೇಕಲ್ಲ, ಎಲ್ಲ ಕಡೆ ಹೋಗ್ಲಿಕ್ಕೆ ಆಗದಿದ್ರು ಬೇರೆಯವರಾದ್ರೆ ಮಗ ಸೊಸೆ ಹೋಗ್ತಾರೆ,
ಹಾ ಹಾ
ಪೈಕಿ ಮನೆಗೆ ನಾವೇ ಹೋಗ್ಬೇಕಲ್ಲ, ಬೇರೆಯವರು ಮಕ್ಕಳು ಸಹ ಬರ್ತಾರೆ, ನಾವು ಸಹ ಹೋಗ್ಬೇಕಾಗ್ತದಲ್ಲ.
ಹ್ಮ್. ಏನ್ ಹೇಳ್ತೀರಿ ಇವತ್ತಕ್ಕೆ?
ಇವತ್ತಿಗೆ
ಇವತ್ತಿನ ವಿಡಿಯೋ ನೋಡ್ತಕ್ಕಂಥವ್ರಿಗೆ ನಿಮ್ಮ ಜೀವನ ಆದರ್ಶಪ್ರಾಯ.
ನಮ್ಮಿಂದ ತುಂಬಾ ಜೀವನಗಳು ಉಂಟು, ಗೊತ್ತಾಗುದಿಲ್ಲ ಅಷ್ಟೇ ಅಲ್ಲನಾ?
ಕಷ್ಟದಲ್ಲಿ
ತುಂಬಾ ಜನ ಇದ್ದಾರೆ.
ಇದಪ್ಪ ನಮ್ಮ ಎಂತ
ಕೆಲವು ಕಷ್ಟದಲ್ಲಿದ್ದಾರೆ.
ತುಂಬ ತುಂಬ ಹಳ್ಳಿಯಲ್ಲಿ ತುಂಬ ಮಂದಿ
ಆದ್ರೆ ಇವರದೊಂದು ಸರಳತೆ,
ಯಾವುದಕ್ಕೂ ಸೌಮ್ಯ ಇರ್ಬೇಕು, ಸರಳತೆ ಇರ್ಬೇಕು.
ಮುಂಚಿಂದ ಸಹ ಈಗ ಸಹ ಒಂದೇ ಲೆಕ್ಕದಲ್ಲಿದ್ದಾರೆ ಅವರು. ಸರಳತೆ, ಸರಳತೆ ಮತ್ತೆ ಸಹಬಾಳ್ವೆ ಇವರ ಯಶಸ್ಸಿನ ಗುಟ್ಟು ನಾನು ಹೇಳುವುದು.
ಸಿಟ್ಟು ಮಾಡಿದ್ರೆ ಹೋಯ್ತು ಸಿಟ್ಟು
ಈ ಸಣ್ಣ ಸಣ್ಣದಕ್ಕೆ ಇವತ್ತಿನ ಕೋಪ ಬರ್ತದೆ, ಏನೋ ಆಗಿ ಬೇರೆ ಆಗ್ಬಿಡ್ತಾರೆ, ಒದ್ದಾಡ್ತಾರೆ.
ಅಂತ.
ಎಲ್ಲದನ್ನು ಚೂರು ಮನೆಯಲ್ಲಿ ಇರುವಾಗ ಮಾತುಗಳು ಬರ್ತದೆ ಹೋಗ್ತದೆ, ಅದು ದೊಡ್ಡ ಸಂಗತಿ ಏನಲ್ಲ.
ಆಯ್ತು ಅಮ್ಮ, ಊಟ ಮಾಡಿಲ್ವ ನಾನು? ನೀವಿನ್ನೂ ಮಾತಾಡ್ಸ್ಕೊಂಡ್ ಕೂತ್ಬಿಟ್ಟೆ ನಾನು.
ಗಾಬರಿ ಇಲ್ಲ ರೀ,
ಊಟ ಮಾಡಿ ಆರೋಗ್ಯವಾಗಿರಿ, 100 ಕಾಲ ಬಾಳಿ. ನಮ್ಮಂಥವ್ರಿಗೆ ಇನ್ನೂ ಊಟ ಹಾಕೋ ಭಾಗ್ಯ ನಿಮಗ್ ಸಿಗ್ಲಿ, ಊಟ ಮಾಡೋ ಭಾಗ್ಯ ನಮಗ್ ಸಿಗ್ಲಿ.
ಎಲ್ಲ ದೇವರ ದಯೆ ಅಷ್ಟೇ,
ಹಾ,
ನಾವು ಹಾಕುವಂಥದ್ದು.
ಮುಂದೇನಿಲ್ಲ.
ಅಲ್ವಾ?
ಹಾ,
ಹಾ, ಹಿಂತಿರುಗಿ ನೋಡಿದಾಗ ಏನ್ ಅನ್ಸುತ್ತೆ ಇವತ್ತಿಗೆ? ಏನೇನೆಲ್ಲ ನಡೆದೋಗಿದೆ ಅದನ್ನೆಲ್ಲ ಏನ್
ಅದು ನಡೆದೋಗಿದೆ. ಆದ್ರೆ ನಾವು ಮುಂದೆ ಹಿಡಿದಾದ್ರೆ ಆ ನಡೆದ ಟೈಮ್ ಅದು ಆಗ್ಲಿಕ್ಕೆ ಹೋಗಿ ನಮ್ಗೆ ಇವತ್ತು ಕಷ್ಟದ ಬೆಲೆ ಗೊತ್ತುಂಟು.
ಹಾ
ಕಷ್ಟದಲ್ಲಿ ಇರ್ಲಿಕ್ಕೆ ಹೋಗ್ಬೇಕು.
ಅದು ಕಷ್ಟ ಗೊತ್ತಿಲ್ಲದಿದ್ರೆ ಈಗಿನ ಬೆಲೆ ಗೊತ್ತಾಗುದಿಲ್ಲ, ಆಗಿನ ಬೆಲೆ ಸಹ ಗೊತ್ತಾಗ.
ಹಾ
ಹಾಗಿದ್ದದ್ರಿಂದ ಈಗ ಈ ಬೆಲೆ ಗೊತ್ತಾಗೋದು.
ಓಹೋ,
ಕಷ್ಟದಿಂದ ಮೇಲೆ ಬರಬೇಕು.
ಹಾ,
ಸುಖವೇ ಸಿಕ್ಕಿದೆ, ಕಷ್ಟದ ಬೆಲೆ ಏನಂತ ಗೊತ್ತಾಗುದಿಲ್ಲ.
ಗೊತ್ತಾಗೋದಿಲ್ಲ.
ಆಗುದಿಲ್ಲ ಅಂದ್ರೆ ಯಾಕೆ ಆಗ್ತದೆ ಅಂತ.
ಹಾಗೆ ಮನಸ್ಸು ಮಾಡ್ಬೇಕು.
ಮನ್ಸ್ ಮಾಡ್ಬೇಕು, ಈಗ ನೋಡಿ ಇಷ್ಟು ವರ್ಷ ಆದ್ರೂ
ನಾನ್ ನಿಮ್ಗೆ ಸಹಾಯ ಮಾಡಿದ್ರೆ ಒಂದು ದಿವಸಕ್ಕೆ ಮಾಡಿಯೇನು 10 ರೂಪಾಯಿ 20 ರೂಪಾಯಿ ಅಥವಾ 1,000 ಮಾಡಿಯೇನು. ಇರುವಷ್ಟು ಸಮಯ ನಿಮ್ಗೆ ಸಹಾಯ ಮಾಡ್ಲಿಕ್ಕೆ ಸಾಧ್ಯ ಉಂಟಾ ಇಲ್ಲ? ನಮ್ಮ ಮನಸ್ಸಿನಲ್ಲೇ ನಮ್ಮ ಇದ್ರಿಂದಲೇ ನಾವು ಮುಂದೆ ಬರ್ಬೇಕು ವಿನಃ ನಾನು ಸಹ ಬರ್ಬೇಕು ಅವರ ಹಾಗೆ ನಾನು ಸಹ ಆಗ್ಬೇಕು ಅಂತ ಹೇಳಿ ಮನಸ್ಸಿದ್ರೆ ಆಗ್ತದೆ. ಅಯ್ಯೋ ಅವ್ರು ಹಾಗಾದ್ರಲ್ಲ ನನಗೆ ಹೀಗೆ ಅಂತ ಬೇಸರ ಮಾಡಿ ಕೂತ್ಕೊಂಡ್ರೆ ಅವ್ರ ಮೇಲೆ ಬರುವುದೇ ಇಲ್ಲ, ಬರುವುದೇ ಇಲ್ಲ.
ಈ ಸುಲೋಚನಾ ಅಲ್ಲ,
ನಿಜ. ಅವನ್ ಮನ್ಸೊಳಗಡೆ ಹುಟ್ಟಬೇಕು, ಸ್ವಾವಲಂಬಿಯಾಗಿ ಬದುಕಬೇಕು ಅಂತ.
ಇನ್ನೊಬ್ಬರ ಹಂಗಿನಲ್ಲಿ ಇರಬಾರ್ದು, ಸುಳ್ಳು ಹೇಳಬಾರ್ದು, ಕದಿಬಾರ್ದು.
ನಿಜ. ಧನ್ಯೋಷ್ಮೆ ಆಯ್ತು ನನ್ನ ಜೀವನ ನಿಮ್ಮನ್ನ ಭೇಟಿಯಾಗಿ Udupi ಗೆ ಬಂದಿದ್ದಕ್ಕೆ. ಅಮ್ಮ ನಾನು ಬರ್ತೀನಿ, ನಿಮ್ಮನ್ನ ಭೇಟಿಯಾಗಿ ಖುಷಿ ಆಯ್ತು.
ಆಯ್ತು,
ಒಂದ್ ನಿಮಿಷ, ಒಂದ್ ನಮಸ್ಕಾರ.
ಬ್ಯಾಡ್ರಿ ಬ್ಯಾಡ್ರಿ.
ನನ್ನ ಭಾಗ್ಯಕ್ಕೆ ಇದನ್ನ ಆ ಕಡೆ ಇಟ್ಕೊಡ್ರಿ.
ಬೇಡ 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 ಬೇಡ,
ಒಂದ್ ನಿಮಿಷ, ಒಂದೇ ನಿಮಿಷ. ಬನ್ನಿ.
ದೇವರಲ್ಲೇ ಮಾಡಿ.
ಭಾಗ್ಯ ಭಾಗ್ಯ ಧನ್ಯೋಸ್ಮಿ. ನಾನು ಬೇಕಾದಷ್ಟು ಇಂಟರ್ವ್ಯೂ ಮಾಡಿದ್ದೆ, ಬಟ್ ಇದು ನನ್ನ ನೆನಪಿನಲ್ಲಿ ಉಳಿಯುವಂತದ್ದು ನಮ್ಮ ಬದುಕಿನ ಬುತ್ತಿಯಲ್ಲಿ.
ಇಲ್ಲಮ್ಮ, ಆಯ್ತು.
ಬರ್ತೀನಿ ಅಮ್ಮ, ಬರ್ತೀನಿ. ಗೆಳೆಯರೇ, ಇಷ್ಟೊತ್ತು ಏನ್ ಹೇಳ್ಬೇಕು, ಆಶೀರ್ವಚನ ಅಂತ ಹೇಳ್ಬೇಕು ನಾನು. ನಿಜಕ್ಕೂ ಅದ್ಭುತವಾಗಿತ್ತು. ನಾನೇ ಪುಣ್ಯವಂತ ಅಂತ ಹೇಳ್ತೀನಿ. ವೀಕ್ಷಕರು ಕೂಡ ಅಷ್ಟೇ. ಈ ಎಪಿಸೋಡು ಕಲಿಯುವಂಥದ್ದು ಪಾಠ ತುಂಬಾ ಇದೆ. ಯಾವಾಗಲೂ ಮಾತಾಡ್ತಾನೆ ಇರ್ತೀವಿ, ಬೇಕಾದಷ್ಟು ಎಪಿಸೋಡ್ಗಳಲ್ಲಿ ಮಾತಾಡಿದೀವಿ. ಬಟ್ ಇವರು ನಮ್ಮನ್ನ ಸರಳ ಜೀವನ ಮತ್ತು ಹೇಗೆ ದಾಟಿಸಿದ್ದಾರೆ ಅಂತ ಹೇಳಿದ್ರೆ ನೋಡಿ, ಇವತ್ತು ಹೇಳ್ತಾರೆ ದುಡಿದಂಗೆ ಇರೋಕೆ ಆಗೋದೇ ಇಲ್ಲ ನಮಗೆ ಅಂತ. ಅದು ಇದ್ರೆ ನಾವು ಆರೋಗ್ಯವಾಗಿರ್ತೀವಿ, ಇದೀವಿ ಕೂಡ. ಆಮೇಲೆ ಅನ್ನದಾನ ಅಂತ ಹೇಳಬೇಕು. ಬೇಕಾದಷ್ಟು ವಿದ್ಯಾರ್ಥಿಗಳು ಇವ್ರ ಕೈ ತುತ್ತು ತಿಂದು ಹೋಗಿದ್ದಾರೆ, ಇವತ್ತು ದೊಡ್ಡ ದೊಡ್ಡ ಆಫೀಸರ್ಗಳಾಗಿದ್ದಾರೆ. ಹಾಗಾಗಿ ಇದು ಹೋಟೆಲ್ ಅಂತ ಹೇಳಕ್ ಆಗೋದಿಲ್ಲ, ಇದು ಮನೆ ತರ ಭಾಸ ಆಗುತ್ತೆ ಇಲ್ಲಿಗೆ ಬಂದ್ರೆ ನಿಮಗೆ. ಇವ್ರ ಕೈ ತುತ್ತು ಕೂಡ ಹಾಗೆ ಇರುತ್ತೆ. ಅದ್ಭುತವಾದ ಊಟ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಮತ್ತು ಇನ್ನೊಂದು ಏನು ಅಂತ ಹೇಳಿದ್ರೆ, ನಿಮಗೆ ಊಟ ಎಲ್ಲಾದ್ರೂ ಸಿಕ್ಬಿಡುತ್ತೀರಿ, ಬಟ್ ಜೀವನಾನುಭವ ಎಲ್ಲಿ ಹುಡುಕ್ತೀರಿ? ನಮಗೆ ಇವತ್ತು ಅದನ್ನು ಹುಡುಕ್ಬೇಕಾಗಿದೆ. ಹಾಗಾಗಿ Udupi ಗೆ ಬಂದು ಇವ್ರನ್ನ ಮಾತಾಡಿಸಿದ್ದು ನನಗಂತೂ ಬಹಳ ಖುಷಿ ಆಯ್ತು. ಯಾವಾಗಲಾದ್ರೂ Udupi ಗೆ ಬಂದಾಗ ನೀವು ದಯವಿಟ್ಟು ಬನ್ನಿ. ಎಲ್ಲೆಲ್ಲೋ ಓಡಾಡ್ತಿರ್ತೀರಿ, ಎಲ್ಲೆಲ್ಲೋ ಟೈಮ್ ವೇಸ್ಟ್ ಮಾಡ್ತೀವಿ. ಅಟ್ಲೀಸ್ಟ್ ಇಂಥವ್ರು ನೋಡಿದ್ರೆ ನಾವು ಹಿಂತಿರುಗಿ ನೋಡಿದಾಗ ನಾವು ಹೇಗೆ ಜೀವನ ಮಾಡಬೇಕು. ಇವತ್ತು ಬೇಕಾದಷ್ಟು ಯುವಕರಿಗೆ ಮಾದರಿ ಆಗಿದ್ದಾರೆ. ಇದು ಎಂಥದ್ರಿ 79 72 ಊಹೆ ಮಾಡ್ಕೊಳಕ್ ಆಗುತ್ತಾ ಯಾರಾದರೂ? ನನಗೆ ಭಯ ಬಂದ್ಬಿಡುತ್ತೆ ಆ್ಯಕ್ಚುಲಿ. ಬಟ್ ಸಾಕ್ಷಿಯಾಗಿ ನಿಂತಿದ್ದಾರಲ್ಲ, ಇದಕ್ಕೇನು ಹೇಳ್ತೀರಿ? ಹಾಗಾಗಿ ಒಂದು ಸಲ Udupi ಗೆ ಬಂದಾಗ ಈ ಹೋಟ್ಲ್ ಅಡ್ರೆಸ್ಸು ಎಲ್ಲ ಹಾಕಿರ್ತೀನಿ, ದಯವಿಟ್ಟು ಬನ್ನಿ, ಒಂದು ಊಟ ಮಾಡಿ. ಅಮ್ಮನ್ನ ಅಪ್ಪಾಜಿ ನಿಮ್ಗೆ ಸಿಗ್ತಾರೆ, ಒಂದು ಮಾತಾಡಬಹುದು, ಒಂದು ಆಶೀರ್ವಚನ ನಿಮಗೆ ಸಿಗುತ್ತೆ, ಆಶೀರ್ವಾದ ಸಿಗುತ್ತೆ. ನಿಮ್ಮನ್ನು ನೋಡಿಸಿ ನಿಮ್ಮನ್ನ ಮಾತಾಡಿಸಿ ನನಗಂತೂ ಬಹಳ ಖುಷಿ ಆಯಿತು.
ನಮ್ಮ ಬಹಳ ಖುಷಿ ಆಯ್ತು. ನೂರಾರು ಕಾಲ ಬಾಳಿ, ಆಯುರ ಆರೋಗ್ಯ ಐಶ್ವರ್ಯ ಕೊಡ್ಲಿ, ಇನ್ನೂ ಹೆಚ್ಚೆಚ್ಚು ನಿಮ್ಗೆ ಅನ್ನ ಸೇವೆಯಲ್ಲಿ ನಿರಂತರವಾಗಿ ನಡೀತಾ ಇರಲಿ. ನಾವೇ ಭಾಗ್ಯವಂತರು ನಿಮ್ಮನ್ನು ಪಡೆದವರು ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೇ.